ಆಶೀರ್ವಾದವನ್ನು ಅವರು ತಿಳಿಸಿರುವಂತಹವರು. ನಿಜವಾಗಲೂ ಕೂಡ ಅವರ ಭಾವನೆಗಳು ತುಂಬಾ ಮೆಚ್ಚಿಕೊಳ್ಳಬೇಕಾಗಿರುವಂತಹದ್ದು. ಏಕೆಂದರೆ ಕಿರಿಯ ಶ್ರೀಗಳವರು ಕೂಡ ಬಹಳ ವಿನಯ ಸಂಪನ್ನರಾಗಿರುವಂತಹವರು. ವಿದ್ಯೆಗೆ ಭೂಷಣ ಯಾವುದಪ್ಪ? ವಿನಯವೇ ಭೂಷಣ. ಪರಿಪೂರ್ಣ ವಿದ್ಯೆಗೆ ವಿನಯವೇ ಭೂಷಣ ಅನ್ನುವಂತಹ ಮಾತನ್ನು ನಿಜಗುಣ ಶ್ರೀಗಳು ಹೇಳ್ತಾರೆ. ಹಾಗೆ ಅವರು ಬಹಳ ವಿನಯವಂತರಾಗಿರುವಂತಹವರು, ವಿದ್ಯಾವಂತರಾಗಿ ಬೆಳೆದಿದ್ದರೂ ಕೂಡ ಅವರು ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವತ್ತು ಅವರಿಗೆ ಈ ಪದವಿ ಬಂದಿದೆ ಅಂತಂದ್ರೆ ಅವರ ವಿದ್ಯೆಯಿಂದಲ್ಲ, ಅವರ ರೂಪದಿಂದಲ್ಲ, ಬೆತ್ತಂದ್ರಿಂದಲ್ಲ, ಅವರ ಸೇವೆಯಿಂದ ಅವರಿಗೆ ಆ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಇವತ್ತು ಸೇವೆಗೆ ಬಹಳಷ್ಟು ಮಹತ್ವ ಇರುವಂತಹದ್ದು. ಸೇವೆಯಿಂದಲೇ ದೊಡ್ಡವರಾಗೋದಕ್ಕೆ. ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ಪರಮ ಪದವಿಯ ನಿಮ್ಮ ಎದೆಯಲ್ಲಿ ಎದುರುಕೊಳ್ಳಿ, ನನಗೆ ನಿಮ್ಮ ಸೇವೆಯೇ ಸಾಕು ಅನ್ನುವಂತಹ ಮಾತನ್ನು ಮಹಾಲಿಂಗ ಕಲ್ಲೇಶ್ವರ ಅನ್ನುವಂತಹವರು ಒಂದು ಮಾತನ್ನು ಹೇಳಿದ್ದಾರೆ. ಹಾಗೆ ಶ್ರೀಗಳವರು ಕೂಡ ಕಂಬಳೀಶ್ವರ ಗದ್ದಿಗೆಯ ಸೇವೆಯನ್ನು ಬಹಳ ನಿಷ್ಠಾಪೂರ್ವಕವಾಗಿ ಮಾಡಿಕೊಂಡು ಬಂದಂತಹ ಅವರು. ಆಮೇಲೆ ಶ್ರೀಗಳವರ ಸೇವೆಯನ್ನು ಕೂಡ ಅಷ್ಟೇ ಪ್ರೀತಿಪೂರ್ವಕವಾಗಿ ಮಾಡಿಕೊಂಡು ಬಂದು ಅವರ ಮನಸ್ಸನ್ನ, ಹೃದಯವನ್ನ ಗೆಲ್ಲುವಂತ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರು ಯಾವ ರೀತಿ ಇದ್ರಪ್ಪ ಅಂದ್ರೆ ಮರದ ನೆರಳಲ್ಲಿದ್ದು ತನ್ನ ನೆರಳಲ್ಲಿ ಬಹಳ ಮಹತ್ವ ಇದೆ ಅನ್ನೋದಕ್ಕೆ ಎಲ್ಲ ಸದಾಶಿವಮೂರ್ತಿಗಳು ಬಹಳ ಉದಾಹರಣೆಯನ್ನು ಕೊಟ್ಟಂತಹ ಅವರು. ಅವರ ಗುರುಗಳು ಲಿಂಗೈಕ್ಯರಾಗಿರುವಂತಹದ್ದು ಕಾರ್ತಿಕ ಮಾಸ, ಅವರು ಪಟ್ಟಾಧಿಕಾರ ಆಗಿರುವುದು ಕಾರ್ತಿಕ ಮಾಸ ಸೋಮವಾರ, ಅವರ ಗುರುಗಳು ಇವರನ್ನ ಪಟ್ಟಾಧಿಕಾರ ಮಾಡಿರುವಂತಹದ್ದು ಕಾರ್ತಿಕ ಸೋಮವಾರ. ಅಷ್ಟೇ ಅಲ್ಲ, ಅವರಿಗೆ ಕೊನೆಗೆ ಲಿಂಗೈಕ್ಯರಾಗಿರುವಂತಹದ್ದು ಯಾವಪ್ಪ ಅಂದ್ರೆ ಕಾರ್ತಿಕ ಸೋಮವಾರೇ ಆಗಿರುವಂತಹದ್ದು. ಒಂದು ರೀತಿಯಲ್ಲಿ ಕಾರ್ತಿಕ ಮಾಸದ ವಿಶೇಷ ಕಾರ್ಯಕ್ರಮ ಇಲ್ಲಿ ಗದ್ದಿಗೆಯಲ್ಲಿ ನಡ್ಕೊಂಡು ಬರ್ತಾ ಇರ್ತದೆ. ಬಹಳಷ್ಟು ಜನಸಂಖ್ಯೆ ಬರ್ತಾ ಇರ್ತಾರೆ. ಆ ಜನಗಳ ಒಂದು ಪ್ರೀತಿ ಎಷ್ಟಪ್ಪ ಅಂದ್ರೆ ಅವರಿಗೆ ಬೆಳಗಿನಿಂದ ಸಂಜೆ ಅವರಿಗೆ ಎಷ್ಟೇ ಮಾಡಿದ್ರೆ ಅವರಿಗೆ ದಣಿವಿಲ್ಲ. ಅವರಿಗೆ ಬೇರೆ ಕೆಲಸಕ್ಕಾದ್ರೆ ದಣಿವು ಆಗಬಹುದು, ಆದ್ರೆ ಭಕ್ತರ ಸೇವೆಗೆ ಅವರಿಗೆ ದಣಿವು ಅನ್ನುವಂಥ ಪ್ರಶ್ನೆನೇ ಬರ್ತಾ ಇರಲಿಲ್ಲ. ಬೆಳಗ್ಗೆ ನಿಂತ್ರೆ ಸಂಜೆವರೆಗೂ ಭಕ್ತರು ಖಾಲಿ ಆಗುವವರೆಗೂ ಪ್ರಸಾದ ಖಾಲಿ ಆಗಬೇಕು, ಭಕ್ತರು ಖಾಲಿ ಆಗಬೇಕು. ಅಲ್ಲಿವರೆಗೂ ಕೂಡ ತಾವು ನಿಂತೇ ಅದನ್ನೆಲ್ಲವನ್ನು ನಿರ್ವಹಿಸುವಂತಹ ಪೂಜ್ಯರ ವ್ಯಕ್ತಿತ್ವ ಬಹಳ ದೊಡ್ಡದಾಗಿದ್ದಂತಹದ್ದು. ಅವರ ಕೊನೆಯ ಸಂದರ್ಭದಲ್ಲಿಯೂ ಕೂಡ ಅವರು ಹೇಗೆ ಲಿಂಗೈಕ್ಯರಾದರು ಅಂತಂದ್ರೆ, ಅವರ ಕೊನೆಯ ಸೋಮವಾರದ ಪೂಜೆ ಕಾರ್ಯಕ್ರಮ ನಡೀತಾ ಇತ್ತು. ಸ್ವಾಮಿಗಳು ಕೇಳ್ತಾ ಇದ್ರು, ಹೇಳ್ತಾ ಇದ್ರು, ಅಲ್ಲೆಲ್ಲ ವಿಡಿಯೋ ಕೇಳಿಸ್ತಂತೆ, ಅಲ್ಪ ಪೂಜೆ ಮಾಡಿದ್ದೀರಾ, ದೀಪದ ಹೆಂಗೆ ದೀಪಾರತಿ ಎಲ್ಲ ಮಾಡಿದ್ದೀರಾ, ದೀಪ ಹಚ್ಚಿದ್ದೀರಾ, ಭಕ್ತರು ಎಷ್ಟು ಬಂದವರೇ, ಪ್ರಸಾದವರು ಮಾತನಾಡಿದ್ದಾರೆ. ಕೊನೆಗೆ ಅವ್ರ ಗದ್ದಿಗೆ ಆಗುವಂತಹ ಸ್ಥಳವನ್ನು ನೋಡಿ ಅದನ್ನು ಸ್ವಲ್ಪ ತೋರ್ಸಪ್ಪ ಅಂತ ಹೇಳಿ ಅಲ್ಲಿ ಪಾವಟಿಗೆ ಮಾಡಕ್ಕೆ ಹೇಳಿದೆ, ಚೆನ್ನಾಗಿ ಮಾಡಿದಾನ ಅಂತ ಹೇಳಿ ನೋಡಿ ಕೊನೆಗೆ ಅವರು ಅದನ್ನ ನಿಲ್ಲಿಸಿದಂತಹ ಅವರು. ಅಂದ್ರೆ ಅವರ ಕೊನೆಯ ಉಸಿರಿರುವವರೆಗೂ ಕೂಡ ಮಠದ ಸೇವೆಯ ಬಗ್ಗೆ ಎಷ್ಟು ಅವರ ಕಾಳಜಿ ಇತ್ತು ಅನ್ನೋದಕ್ಕೆ ಅದೆಲ್ಲವೂ ಕೂಡ ನಮಗೆ ಒಂದು ರೀತಿಯಲ್ಲಿ ಇವತ್ತದು ಮಾರ್ಗ ಪವಾಡ ಅಂತಲೇ ಹೇಳಬೇಕಾಗಿರುವಂತಹದ್ದು, ಅದು ಒಂದು ರೀತಿಯಲ್ಲಿ ಪವಾಡವೇ ಆಗಿರುವಂತಹದ್ದು. ಆ ರೀತಿಯಲ್ಲಿ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳವರು ಇವತ್ತು ಲಿಂಗೈಕ್ಯರಾಗಿರುವಂತಹ ಅವರು ಲಿಂಗೈಕ್ಯರಾದರೂ ಕೂಡ 83 ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ಸೇವೆಯನ್ನ ಸಮಾಜಕ್ಕೆ ಅರ್ಪಣೆ ಮಾಡಿಕೊಂಡು ಬಂದಂತಹ ಮಹಾನ್ ಚೇತನ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳವರು. ಅವರುವುದಯ್ಯ ನೀನೊಲಿದರೆ ಬರಳ ಅಯನ ಹೃದಯ, ನೀನೊಲಿದರೆ ವಿಷ ಅಮೃತ ಹೃದಯ ಕೂಡಲ ಸಂಗಮ ದೇವ, ನೀನೊಲಿದರೆ ಪುಡಿ ಪದಾರ್ಥ ಎಲ್ಲವೂ ನನ್ನಲ್ಲೇ ಇರ್ತವೆ ಅಂತೇಳಿ ಬಸವಣ್ಣವರು ಹೇಳಿದ ಹಾಗೆ ಆ ಒಂದು ಪವಾಡಗಳೆಲ್ಲವೂ ಕೂಡ ಇಲ್ಲಿ ನಡೆದಿರುವಂತಹದ್ದು. ಅಂತಹ ಪವಿತ್ರ ಪರಂಪರೆ ಇರುವಂತಹ ಈ ಮಠ ಐದನೇ ಪೂಜ್ಯರುಗಳಾಗಿ ಬಂದಂತಹ ಅವರೇ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳವರು. ಅವರ ಬಂದಿರುವಂತಹದ್ದೇ ಒಂದು ವಿಶೇಷವಾಗಿರುವಂತಹದ್ದು. ಎಲ್ಲಿಯ ಮಂಡ್ಯ ತಾಲೂಕು ಕೆಆರ್ಪೇಟೆ, ಎಲ್ಲಿಯ ನಂಜನಗೂಡಿನ ಮಲ್ಲನಮೂಲೆ, ಅಲ್ಲಿಂದ ಇಲ್ಲಿಗೆ ಬಂದಂತಹ ಪೂಜ್ಯರು ಅವರ ತಂದೆ ತಾಯಿಗಳು ಸ್ವತಂತ್ರಪ್ಪ ಮತ್ತು ಗಂಗಮ್ಮನವರ ಏಕೈಕ ಪುತ್ರನಾಗಿದ್ದಂತಹ ಅವರು. ಆ ಸಂದರ್ಭದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅವರನ್ನ ಈ ಮಠಕ್ಕೆ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿಕೊಂಡವರನ್ನ ಅವರನ್ನು ಒಪ್ಪಿಸಿಕೊಳ್ಳೋದೇ ಒಂದು ದೊಡ್ಡ ಒಂದು ಕಠಿಣವಾದ ಸವಾಲಾಗಿತ್ತು. ಅವರ ತಾಯಿಯನ್ನ ಕೇಳಿದಾಗ ಆ ತಾಯಿ ಎಷ್ಟು ಸಂತೋಷದಿಂದ ಒಪ್ಪಿಕೊಡ್ತು ಅಂತಂದ್ರೆ, ಇಲ್ಲ ಮಠಕ್ಕೆ ಧಾರ್ಮಿಕ ಸಮಾಜಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಆ ತಾಯಿಯ ಒಪ್ಪಿಗೆಯನ್ನ ಪಡೆದು ಅವರನ್ನ ಸ್ವೀಕಾರ ಮಾಡಿಕೊಂಡಂತಹ ಅವರು ಸ್ವೀಕಾರ ಮಾಡಿಕೊಂಡ ಮೇಲೆ ಅವರನ್ನ ನಮ್ಮ ಸುತ್ತೂರಿನ ಗುರುಕುಲಕ್ಕೆ ಕಳಿಸ್ಕೊಡ್ತಾರೆ. ಅಲ್ಲಿ ರಾಜಣ್ಣ ಮಹಾಸ್ವಾಮಿಗಳವರ ಆಶ್ರಯದಲ್ಲಿ ಅಭ್ಯಾಸ ಮಾಡ್ತಾರೆ. ಅಲ್ಲಿಂದ ಮುಂದೆ ನಮ್ಮ ಹಲಗೂರಿಗೆ ಕಳಿಸ್ತಾರೆ. ಅಲ್ಲಿಂದ ಪಡಗೂರಿನಲ್ಲಿ ಅಭ್ಯಾಸ ಮಾಡಿಸ್ತಾರೆ. ಕೊನೆಗೆ ಅವ್ರಿಗನ್ನಿಸ್ತದೆ ಸಿದ್ಧಲಿಂಗ ಸ್ವಾಮಿಗಳವರಿಗೆ ಕೇವಲ ಶಾಸ್ತ್ರ ಪಾಂಡಿತ್ಯ ಇದು ಮುಖ್ಯ ಅಲ್ಲ, ಅನುಭವವೇ ಅನುಭಾವವೇ ಮುಖ್ಯ ಅಂತೇಳಿ ಭಾವಿಸಿ ಅವ್ರನ್ನ ವಾಪಸ್ ಕರೆಸ್ಕೊಂಡು ಬಂದು ಇಲ್ಲಿ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತ ಕೆಲಸವನ್ನ ಪೂಜ್ಯರು ಮಾಡ್ತಾರೆ. ಆನಂತರ ಇಲ್ಲಿ ಅವರು ಆಗಾಗಲೇ ಒಂದು ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡಿರ್ತಾರೆ. ನೋಡಿ, ನಮ್ಮ ಕರ್ನಾಟಕದ ಪರಂಪರೆಯಲ್ಲಿ ಇವತ್ತೇನಾದ್ರೂ ವಿದ್ಯಾರ್ಥಿ ನಿಲಯಗಳಿಗೆ ಒಂದು ಒತ್ತು ಕೊಡ್ತಾ ಇದೆ ಅಂತಂದ್ರೆ ಅದು ಮಠಗಳು ಕೊಟ್ಟಿರುವಂತಹ ಕೊಡುಗೆ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇವತ್ತು ಶಿಕ್ಷಣಕ್ಕೆ, ದಾಸೋಹಕ್ಕೆ, ಕಾಯಕಕ್ಕೆ ಒಂದು ಆದರ್ಶ ಅಂದ್ರೆ ಇವತ್ತು ಮಠಮಾನ್ಯಗಳು ಮಾಡ್ತಾ ಇರುವಂತಹದ್ದು. ಆ ಪರಂಪರೆಯನ್ನ ಪೂಜ್ಯರ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಕಿಕೊಟ್ಟು ಬಂದಂತಹ ಅವರು ಇಲ್ಲಿ ವಿದ್ಯಾರ್ಥಿ ನಿಲಯ ಬಂದವರಿಗೆ ದಾಸೋಹ ಪೂಜ್ಯ ಅಂತಹ ಒಂದು ಕಾರ್ಯವನ್ನು ಮಾಡಿ ಪೂಜ್ಯ ಸಿದ್ಧಲಿಂಗ ಸ್ವಾಮಿಗಳವರು 1975 ಲಿಂಗೈಕ್ಯರಾದ ಮೇಲೆ ಅದರೆಲ್ಲ ಜವಾಬ್ದಾರಿನ ಪೂರ್ಣವಾಗಿ ಹೊತ್ತುಕೊಂಡಂತಹ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಸ್ವಾಮಿಗಳವರು ಹಗಲು ಇರುಳೆನ್ನದೆ ಇಡೀ ತಮ್ಮ ಬದುಕನ್ನ ಸೇವೆಗಾಗಿ ಸಮರ್ಪಣೆ ಮಾಡಿಕೊಂಡು ಬಂದಂತಹ ಅವರು. ಒಂದು ಮಾತಿದೆಯಲ್ಲ, ವಾರವೆಂದರಿಯೇ ದಿನವೆಂದರಿಯೇ ಏನೆಂದರಿಯನಯ್ಯ, ಇರುಳೆಂದರಿಯೇ ಹಗಲೆಂದರಿಯೇ ಏನೆಂದರಿಯನಯ್ಯ, ನಿಮ್ಮವ ಪೂಜಿಸಿ ಎನ್ನುವ ಮರಳೆ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಅವರು ಹಗಲು ಅನ್ಲಿಲ್ಲ, ಇರುಳು ಅನ್ಲಿಲ್ಲ, ರಾತ್ರಿ ಅನ್ಲಿಲ್ಲ, ಬೆಳಗು ಅನ್ಲಿಲ್ಲ, ಎಲ್ಲವನ್ನೂ ಕೂಡ ಸಮರ್ಪಣೆ ಮಾಡಿಕೊಳ್ಳುವುದರ ಮುಖಾಂತರವಾಗಿ ಅವರು ಶ್ರೀ ಮಠದ ಎಲ್ಲಾ ಸೇವಾ ಕಾರ್ಯಗಳನ್ನು ವಿಸ್ತರಿಸುವಂತ ಕೆಲಸವನ್ನ ಪೂಜ್ಯರು ಮಾಡಿಕೊಂಡು ಬಂದಂತಹ ಅವರು. ಅವ್ರು ಎಷ್ಟು ಪ್ರೀತಿ ಎನ್ನುವಂತಹ ಮಾತಿದೆಯಲ್ಲ, ಅದಕ್ಕೆ ಒಂದು ಪ್ರತಿಯಾದಂತಹ ಒಂದು ರೂಪ ಅಂತಂದ್ರೆ ಅದು ಚನ್ನಬಸವ ಮಹಾಸ್ವಾಮಿಗಳವರು. ಏನಪ್ಪಾ ಅಂದ್ರೆ ವಜ್ಜಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂತ ಒಂದು ಮಾತಿದೆ. ಲೋಕೋತ್ತರಾಣಂ ಚೇತಾಂಸಿ ನಹಿ ವಿಜ್ಞಾತಮರ್ಹತಿ ಅಂತ ಹೇಳ್ತಾರೆ. ಮಹಾತ್ಮರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಯಾಕಪ್ಪ ಅಂತಂದ್ರೆ ಅವರ ಮನಸ್ಸು ಹೇಗಿರ್ತದಪ್ಪ ಅಂದ್ರೆ ಒಂದೊಂದು ಸಾರಿ ವಜ್ರಕ್ಕಿಂತಲೂ ಕಠಿಣವಾಗಿರ್ತದಂತೆ, ಒಂದೊಂದು ಸಾರಿ ಹೇಗಿರ್ತದಪ್ಪ ಅಂದ್ರೆ ಹೂವಿಗಿಂತಲೂ ಮೃದುವಾಗಿರ್ತದೆ. ಅಂತಹ ಒಂದು ವ್ಯಕ್ತಿತ್ವ ಯಾರಲ್ಲಪ್ಪ ಅಂತಂದ್ರೆ ಚನ್ನಬಸವ ಮಹಾಸ್ವಾಮಿಗಳವರು. ಅನೇಕ ಸಂದರ್ಭಗಳಲ್ಲಿ ವಜ್ರದಂತೆ ಅವರು ನಿಂತಾ ಇದ್ರು ಯಾವಾಗಲೂ ಕೂಡ. ಅನೇಕ ಸಂದರ್ಭ ಅಷ್ಟೇ ಮೃದುವಾಗಿರುವಂತಹ ಒಂದು ಕೆಲಸ, ಹೃದಯ ಮೃದುವಾಗಿರುವಂತಹ ಕೆಲಸ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಈ ಮಠದ ಒಂದು ಪವಿತ್ರ ಪರಂಪರೆ ಇರುವಂತಹದ್ದು. ಕಪಿಲಾ ನದಿಯ ತೀರದೊಳಗೆ ಅನೇಕ ಪವಿತ್ರ ಕ್ಷೇತ್ರಗಳಿದ್ದಾವೆ. ಅಂತಹ ಕ್ಷೇತ್ರಗಳಲ್ಲಿ ಅತ್ಯಂತ ಪವಿತ್ರವಾಗಿರುವಂತಹ ಒಂದು ಕ್ಷೇತ್ರ ಅದು ಮಲ್ಲನಮೂಲೆಯ ಮಠ ಅಂತ ಹೇಳಬೇಕಾಗಿರುವಂತಹದ್ದು. ಹಾಗೆ ಮುಂದುವರೆದರೆ ಸುತ್ತೂರು ಕ್ಷೇತ್ರ ಇರುವಂತಹದ್ದು, ನಂಜನಗೂಡು ಇದೆ, ಬೇರೆ ಬೇರೆ ಕ್ಷೇತ್ರಗಳಿರುವಂತಹದ್ದು. ಅಂತಹ ಒಂದು ಕಪಿಲಾ ನದಿ ತೀರದಲ್ಲಿ ಒಂದು ಅನೇಕ ವರ್ಷಗಳ ಪವಿತ್ರ ಇತಿಹಾಸ ಇರುವಂತಹ ಮಲ್ಲನಮೂಲೆ ಹಾಗೂ ಕಂಬಳೇಶ್ವರ ಎರಡೂ ಕೂಡ ಅವಿನಾಭಾವವಾಗಿ ಸೇರ್ಕೊಂಡಿರುವಂತಹದ್ದು. ಇಂದಿನ ನಿರಂಜನ ಮಹಾಸ್ವಾಮಿಗಳವರು ಇಲ್ಲಿ ತಪಸ್ಸು ಮಾಡ್ತಿದ್ದಂತಹ ಅವರ ಶಿಷ್ಯ ಮಲ್ಲಯ್ಯ ಇಲ್ಲಿ ದಾಸೋಹವನ್ನು ಮಾಡ್ತಿದ್ದ ಅನ್ನುವ ಮಾತುಗಳನ್ನ ಇವೆಲ್ಲರೂ ಕೂಡ ಸದಾಶಿವ ಮೂರ್ತಿಗಳ ಮಾತುಗಳಲ್ಲಿ ಕೇಳಿರುವಂತಹ ಅವರು. ಆ ಕಾಲದಲ್ಲೇ ಅವರು ಆ ರೀತಿಯ ಒಂದು ಸೇವೆಯನ್ನು ಮಾಡಿ ಲಿಂಗೈಕ್ಯರಾದ ಮೇಲೆ ಆದಿ ಕಂಬಳೇಶ್ವರರು ಈ ಕ್ಷೇತ್ರಕ್ಕೆ ಬಂದು ಈ ಒಂದು ಪವಿತ್ರವಾದ ಕ್ಷೇತ್ರವನ್ನು ಮತ್ತಷ್ಟು ಮೆರುಗುಗೊಳಿಸಿರುವಂತಹ ಆಧ್ಯಾತ್ಮ ಕ್ಷೇತ್ರವನ್ನು ಮಾಡಿರುವಂತಹದ್ದು ತಮ್ಮೆಲ್ಲರಿಗೂ ತಿಳಿದಿರುವಂತಹ ಸಂಗತಿಯಾಗಿದೆ. ಕಂಡದ್ದೆಲ್ಲ ಪಾವನ, ಕೇಳಿದ್ದೆಲ್ಲ ಪರಮಬೋಧೆ, ಮುಟ್ಟಿದ್ದೆಲ್ಲ ಪರುಷದ ಸೋಂಕು, ಒಡನೆ ನುಡಿದವರು ಸದ್ಯೋನ್ಮುಕ್ತರು, ಗುಹೇಶ್ವರ ನಿಮ್ಮ ಶರಣರ ಸುಳಿಹಿನ ಸೊಗಸನ್ನು ಉಮಿಸಬಾರದು ಅನ್ನುವಂತಹ ಅಲ್ಲಮಪ್ರಭುವಿನ ವಚನ ಇದೆ. ಹಾಗೆ ಈ ಪರಂಪರೆಯಲ್ಲಿ ಬಂದಂತಹ ಎಲ್ಲ ಪೂಜ್ಯರು ಕೂಡ ಈ ವಚನಕ್ಕೆ ತಕ್ಕ ಹಾಗೆ ಬದುಕಿದಂತಹ ಅವರು. ಅವರು ಕಂಡದ್ದೆಲ್ಲ ಪಾವನವಾಯಿತು, ಕೇಳಿದ್ದೆಲ್ಲ ಇಲ್ಲಿ ಬಂದಂತಹ ಕೇಳಿದವರೆಲ್ಲರೂ ಕೂಡ ಸದ್ಯೋನ್ಮುಖರಾದಂತಹ ಅವರು. ಅವರು ಮುಟ್ಟಿದ್ದೆಲ್ಲವೂ ಕೂಡ ಪರುಷದ ಸೋಂಕು ಆಗಿತ್ತು ಅಂತ ಹೇಳಿ ಇಲ್ಲಿ ನೀವು ಪವಾಡಗಳ ಮಾತುಗಳನ್ನು ಎರಡು ಮೂರನ್ನ ಮಾತುಗಳನ್ನು ಕೇಳಿದ್ರಿ. ಇಲ್ಲಿ ಪ್ರಸಾದ ನೀಡಬೇಕಾದ್ರೆ ತುಪ್ಪ ಮುಗಿದೋದಾಗ ಈ ಕಪಿಲಾ ನದಿಯ ನೀರನ್ನೇ ತೆಗೆದುಕೊಂಡು ಬಂದು ಅವರು ಮುಟ್ಟಿ ಸ್ಪರ್ಶ ಮಾಡಿದಾಗ ಅದೇನಾಯ್ತಪ್ಪ ಅಂದ್ರೆ ಅದು ತುಪ್ಪವಾಗಿ ಪರಿವರ್ತನೆ ಆಗಿರುವಂತಹದ್ದು. ಕೇವಲ ಅದು ತುಪ್ಪವಾಗಿ ಪರಿವರ್ತನೆ ಮಾಡಿದಂತಹದ್ದೊಂದು ಸಾಂಕೇತಿಕವಾಗಿದ್ದರೆ ಇಲ್ಲಿಯ ಜನರನ್ನೆಲ್ಲರ ಭಕ್ತರನ್ನಾಗಿ ಪರಿವರ್ತನೆ ಮಾಡುವಂತ ದೊಡ್ಡ ಕೆಲಸವನ್ನ ಪರಮ ಪೂಜ್ಯರುಗಳು ಇಲ್ಲಿ ಮಾಡಿರುವಂತಹದ್ದು ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು.